ಚಿಕ್ಕ ತಿರುಪತಿಯ ಸುತ್ತಮುತ್ತ ಚಿರತೆ ಓಡಾಟ. ಚಿರತೆ ಓಡಾಟದಿಂದ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಆತಂಕ. ಕಳೆದ 15 ದಿನಗಳಿಂದ ಈ ಭಾಗದಲ್ಲಿ ಆಗಾಗ ಚಿರತೆ ಪ್ರತ್ಯಕ್ಷ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಚಿಕ್ಕ ತಿರುಪತಿ ಗ್ರಾಮ, ಚಿಕ್ಕ ತಿರುಪತಿ ಆಲಂಬಾಡಿ ಸುತ್ತಮುತ್ತ ಪದೇ ಪದೇ ಕಾಣಿಸಿಕೊಳ್ಳುತ್ತಿರುವ ಚಿರತೆ, ನಾಯಿ ಹಸುಗಳ ಮೇಲೆ ದಾಳಿ, ಗ್ರಾಮಗಳಲ್ಲಿ ಆತಂಕ. ಅರಣ್ಯ ಇಲಾಖೆಗೆ ಹಲವು ಬಾರಿ ಒತ್ತಾಯ ಮಾಡಿರುವ ಸ್ಥಳೀಯರು ಬೋನ್ ಇಟ್ಟು ಚಿರತೆ ಸೆರೆ ಹಿಡಿಯುವಂತೆ ಒತ್ತಾಯ. ಚಿರತೆ ಓಡಾಟದ ದೃಶ್ಯಗಳು ಸಿಸಿಟಿವಿ ಹಾಗೂ ಮೊಬೈಲ್ ಫೋನ್ಗಳಲ್ಲಿ ಸೆರೆ. ಮಾಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ.
ನಮ್ ಇದ್ರಾಗ ಮನ್ಯಾಗ ಇದಾಕ್ಬಿಟ್ಟು ಏನೋ ಒಂದು ಕೋಳಿನ ನಾಯಿನ ಹಾಕ್ಬಿಟ್ರೆ ಹಿಡಿದು.
ನಾಯಿ ಏನ್ ಹಾಕ್ಬೇಕು?
ಎಲ್ಲ ಕೋಲ್ಗಳೆಲ್ಲ ಎತ್ಕೊಂಡು ಹೋಗ್ಬಿಟ್ರೆ.
ಏ ಹೋಗ್ಬಿಟ್ರೆ.
ಏ ರವೆ ಇಡೋದು.
ನಾವು ಆಸ ಆಸ ಮಾಡೋದು.
ವಿಡಿಯೋ ಉಂಟ್ರ?
ಅವೆಲ್ಲ ಮಾಡೋದೇನು?
ನೋಡು, ಇವಾಗ ಕಾಣಿಸ್ತೈತೆ ನೋಡು, ಕಣ್ಣು ಗಾಜು ಕಣ್ಣು.
ಚಿಕ್ಕದೇ ಅದು.
ಚಿಕ್ಕದೇ.
ಏನಲ್ಲ, ಸುಮಾರು ನಮ್ಗೆ ಹಂಗೆ ಗೊತ್ತಾಗೋದು.
ಎಷ್ಟು ಮಾತ್ರ.
ಇಲ್ಲ, ಒಳ್ಳೆ ಬೆಕ್ಕಿದ್ದಂಗ ಐತೆ, ಹೋಗೋ ನೋಡಕ.
ಕರೆಕ್ಟ್.
ಇಲ್ಲ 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 ಇಲ್ಲ.
ಕರೆಕ್ಟ್ ಬಿಟ್ಕೊಂಡ ನೀನು.
ಬೆಕ್ಕು.
ನಾವು ಬೆಕ್ಕಕ್ಕೆ ಅಷ್ಟೊಂದು.
ಇವಾಗ ಕರೆಕ್ಟ್ ಕಾಣಿಸ್ತದ ನೋಡೋಣ.
ಈಗ ಗಲಾಟೆ ಮಾಡ್ಬಿಡ್ರು, ಗಲಾಟೆ ಮಾಡ್ಬಿಡ್ರು.
ಇಲ್ಲ ಇಲ್ಲ.
ಓ, ಇಡ್ಸುರ
ಬೆಕ್ಕಾಗಿದ್ರೆ ಇಷ್ಟೊತ್ತವರೆಗೂ ಇಡ್ತಾರೆ ಇಲ್ಲ ನಮ್ ಗಲಾಟೆ.
ಗಲಾಟೆ ಮಾಡ್ಬಿಡ್ರಿ, ಇಳ್ದು ಬಿಡುತ್ತೆ.
ಇವು ಇವಾಗ ಅವ್ರ ಅಮ್ಮನ್ ನೋಡವಳಲ್ಲ ಮೇಲೆ.
ಆಯಮ್ಮನು ರಾತ್ರಿ ಈ ಹುಡುಗಿನೂ ನೋಡವಳೆ.
ಸೀನ ನಿಂತಿ ನೋಡವಳಲ್ಲ.
ಏ, ಸೀನ್ ಹೆಂಡ್ತಿ ಅಲ್ಲ, ಈ ಹುಡುಗಿ ಪುಟ್ಟಮ್ಮನ ಮಗಳು ನೋಡವಳೆ.
ರಾತ್ರಿ ನಮ್ ಸೆಡ್ಡಾಗ.
ಅಲ್ಲಲ್ಲ, ಇವಾಗ ಹೇಳ್ತಾರದಲ್ಲ, ಅದ್ ನೋಡಕ್ ಬೇಕಿರ್ಬೇಕು.
ರಾತ್ರಿ ಆ ಹುಡುಗಿ ಇನ್ನ ಹತ್ರದಿಂದ ನೋಡವಳೆ.
ಇರು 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 ಇರು.
ಇವಾಗ ಜಸ್ಟ್.
ತೆಗ್ದಿದ್ದಂಗೈತೆ ನೋಡ. ಮರ್ಕಾಕಣ ಮರ್ಕಾಕಣ ಹೇಳ್ತೇನೆ. ಇಲ್ಲ ಇಲ್ಲ, ದಿಗಿಸಿಂದೆ.
ಹಾಕೊಂಡ್ ಟೈಮ್ ಈ ಕಡೆ ಹಾಕೊಂಡ್ಬಿಡು. ನಾವು ಪದ ಬಿಡು, ಹಾಕಕ್ಕೆ
ಅಲ್ಲೇ ಹಾಕ್ರೆ ಸ್ವಲ್ಪ ಮುಂದೆ ಏನೋ ಒಂಥರ ಇದ್ರಾಗ ರಿಫ್ಲೆಕ್ಟ್ ಆಗ್ತೈತಲ್ಲ ಅದಕ್ಕೆ. ಹಾಂ, ಅಲ್ಲೇ ಅಲ್ಲೇ ಇನ್ ಸ್ವಲ್ಪ ಈ ಕಡೆ, ಎಡ್ ಕಡೆ ಎಡ್ ಕಡೆ. ಹಾಂ, ನಡ್ರಿ.
ಇದ್ರಾಗ ನಾಯಿ ಮರಿ ಯಾವ್ದಾರ ಹಾಕಿದ್ರೆ ಬಿದ್ದೋಗ್ತೈತೆ. ಏ ಹೋಗ್ಬಿಡ್ ಬರ್ರ.
ನಿಮ್ ಮನ್ಯಾಗ ಹೆಂಗು ಯಾರು ಇಲ್ಲಲ್ಲ.
ಏ ಬರ್ರ ಸಾಕು.
ಏಯ್ ಮುರುಗೇಶ, ಏಯ್ ಏನ?
ಇಡ್ಸುಡ್ ಮುರುಗೇಶನ, ಇಡ್ಸುಡಿ.
ಫೋನಾಗ.
కనబడినా నువ్వు చూడనా? నువ్వు ఎంత బాగా కనబడుతుందా నువ్వు? ఇప్పుడు చూడనా?
ಇಲ್ಲ.
ಅಣ್ಣೋ, ಇಲ್ಲಿ ಐತೆ ನೋಡೋಣ ಇಲ್ಲಿ.
ಆ ಕಡೆ.
ಇಲ್ಲಿ ನೋಡಿ, ಇಲ್ಲಿ ಆಗ ಇಲ್ಲಿ.
ಆಗ, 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 ಇಲ್ಲಿ.
ಇಲ್ಲಿ.
ಇಲ್ಲೈತೆ ನೋಡೋದು.
ಅಲ್ಲೇ ಇರೋದು.
ಟಾರ್ಚ್ ಆಗ ಆಗ ಆಗ.
ಚಪ್ಪಾಳೆ ಹೊಡೀರ.
ಏ, ಬಿಡ್ಸ್ಬೇಡ.
ಕಣ್ಣು ನೋಡಿ, ಕಣ್ಣು ಕಾಣಿಸ್ತಾ ಇದೆ. ಆಗ, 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 ಕೊಡ್ತಾ ರವಿ.
ಲೈಟ್ ನೋಡಿ.
ಇವಾಗ ತಿರ್ಗ್ಸೇದೆ ನೋಡಪ್ಪ ಮಕ್ಕ.
ರೈಟ್.
ಇವಾಗ.